ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯ ಸಂಪೂರ್ಣ ಫಲ ಸಿಗಬೇಕು ಅಂತ ಅಂದರೆ ಪ್ರತಿಯೊಬ್ಬರೂ ಕೂಡ ಮಾಡಬಹುದಾದ ತುಂಬಾ ಸರಳವಾದ ವಿಧಾನ ಸುಲಭವಾಗಿ ಅರ್ಥ ಆಗೋ ರೀತಿಲಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ವ್ರತದ ಬುಕ್ನ ತೊಗೊಂಡಿದ್ರೆ ಯಾವ್ಯಾವ ಸ್ತೋತ್ರಗಳನ್ನು ಮಾತ್ರ ಹೇಳ್ಕೋಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಲಕ್ಷ್ಮೀ ಪೂಜೆನ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬ ಒಳ್ಳೆಯದು. ಅದರಲ್ಲೂ ಕೆಲವೊಂದು ಅಮೃತಗಳಿಗೆ ಅಂತಲೂ ಕೂಡ ಇರುತ್ತೆ. ಇನ್ನು ಪೂಜೆ ಮಾಡುವ ಸಮಯದಲ್ಲಿ ಯಾರೂ ಕೂಡ ಮಲಗಿರಬಾರ್ದು. ಎರಡು ಮೂರು ದಿನದ ಮುಂಚೆನೇ ಮನೆಯವ್ರಿಗೆಲ್ಲ ತಿಳಿಸ್ಬೇಕು. ನಾವೇ ಆಗಿದ್ರು ಯಾರಾದರೂ ಮಲಗಿರುವಾಗ ಊಟ ಮಾಡುವಂಥ ಸಮಯಕ್ಕೆ ಮನೆಯೊಳಗಡೆ ಸಡನ್ನಾಗಿ ಹೋಗೋದಿಲ್ಲ ಅಲ್ವಾ? ಅದೇ ರೀತಿಯೇ ಲಕ್ಷ್ಮೀ ಪೂಜೆ ಮಾಡುವಾಗಲೂ ಯಾರೂ ಕೂಡ ಮಲಗಿರಬಾರ್ದು. ತುಂಬ ಎಳೆ ಮಗು ಇದೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂತ ಅಂದರೆ ಪರವಾಗಿಲ್ಲ, ಆದರೆ ನಾನು ಹೇಳ್ತಾ ಇರೋದು ದೊಡ್ಡವ್ರಿಗೆ ಮಾತ್ರ. ನಾವು ಹಿಂದಿನ ದಿನವೇ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನವೇ ಪೂಜೆಗೆಲ್ಲ ತಯಾರಿ ಮಾಡ್ಕೋಬೇಕಾಗುತ್ತೆ. ದೇವರ ನೈವೇದ್ಯಕ್ಕೆ ಆಗಿರ್ಬೋದು, ತಟ್ಟೆನಲ್ಲಿ ಜೋಡಿಸೋದಕ್ಕೆ ಆಗಿರ್ಬೋದು, ದೇವರ ಮನೆನ ಕ್ಲೀನ್ ಮಾಡೋದೇ ಆಗಿರ್ಬೋದು, ಬಾಗಿಲಿಗೆ ತೋರಣ ಕಟ್ಟೋದೇ ಆಗಿರ್ಬೋದು, ಇನ್ನು ದೇವರ ಫೋಟೋಗೆ ರೆಡಿ ಮಾಡ್ಕೊಳ್ಳೋದೇ ಆಗಿರ್ಬೋದು, ಇನ್ನು ಎಲ್ಲಿ ಲಕ್ಷ್ಮಿನ ಕೂರಿಸ್ಬೇಕು ಆ ಒಂದು ಜಾಗದಲ್ಲಿ ನಾವು ಟೇಬಲ್ನ ಹಾಕಿ ಮಡಿ ಬಟ್ಟೆನ ಹಾಕಿಬಿಟ್ಟು ತಯಾರಿ ಮಾಡ್ಕೋಬೇಕು. ಕೆಲವರು ಕಳಶಕ್ಕೆ ಧಾನ್ಯ ಹಾಕ್ತಾರೆ, ಅಕ್ಕಿ ಹಾಕ್ತಾರೆ, ಇನ್ನು ಕೆಲವರು ನೀರನ್ನು ಹಾಕ್ತಾರೆ. ನಾವು ಗಂಗೆ ಪೂಜೆನ ಮಾಡಿ ಕಳಶಕ್ಕೆ ರೆಡಿ ಮಾಡಿ ಇಟ್ಕೊತೀವಿ. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಆ ರೀತಿ ಗಂಗೆ ಪೂಜೆನ ಮಾಡ್ಕೋಬೋದು. ಆದರೆ ಗುರುವಾರ ರಾತ್ರಿ ಅಥವಾ ಸಂಜೆ ನೀವು ಗಂಗೆ ಪೂಜೆ ಮಾಡಿ ನೀರನ್ನು ಹಿಡಿದು ಇಟ್ಕೋಬೇಕು. ಇಲ್ಲ ಶುಕ್ರವಾರ ನೀವು ಕಳಶ ಇಡುವಂಥ ಸಮಯದಲ್ಲಿ ಗಂಗೆ ಪೂಜೆ ಮಾಡಿ ನೀರನ್ನು ತಗೊತೀರಾ ಅಂದರೆ ಅದು ಕೂಡ ಒಳ್ಳೆಯದೇನೆ. ಮತ್ತು ಪೂಜೆ ಸಮಯಕ್ಕೆ ಯಾವಾಗಲೂ ಸ್ಟವ್ಗೆ ಮತ್ತು ಉಪ್ಪಿನ ಡಬ್ಬಕ್ಕೂ ಕೂಡ ಪೂಜೆನ ಮಾಡಬೇಕು. ಅದು ಕೂಡ ಲಕ್ಷ್ಮಿ ಅಲ್ವಾ. ಇನ್ನು ನೈವೇದ್ಯಕ್ಕೆ ಸಿಂಪಲಾಗಿ ಪೂಜೆಗೆ ಒಂದು ಗ್ಲಾಸ್ ಹಾಲು ಅಥವಾ ಕಡಲೆಬೇಳೆ ಪಾಯಸವನ್ನು ಮಾಡಿ ಇಟ್ಕೋಬೇಕು. ಇನ್ನು ಮಿಕ್ಕಿದೆಲ್ಲ ಪೂಜೆ ಆದ ನಂತರ ಆಮೇಲೆ ಕೂಡ ನೀವು ಮಾಡಿಕೊಂಡು ಜೋಡಿಸ್ಕೋಬೋದು. ಚಿಕ್ಕ ಲಕ್ಷ್ಮೀ ವಿಗ್ರಹ, ನಾರಾಯಣರ ವಿಗ್ರಹ ನಿಮ್ಮ ಹತ್ತಿರ ಇದೆ ಅಂದರೆ ಆ ದಿನ ಅಭಿಷೇಕವನ್ನು ಮಾಡ್ಕೊಳ್ಳಿ. ಲಕ್ಷ್ಮೀ ಮುಖವಾಡಕ್ಕೆ ಮಾಡೋದಕ್ಕೆ ಆಗಲ್ಲ ಅಲ್ವಾ, ಏಕೆಂದರೆ ಅಲಂಕಾರನ ಮಾಡ್ಕೊಂಡಿರ್ತೀವಿ. ಅಭಿಷೇಕ ಮಾಡಿದಾದಮೇಲೆ ನಾವು ಮುಖವಾಡಕ್ಕೂ ಕೂಡ ರೆಡಿ ಮಾಡ್ಕೊತೀವಿ, ಅಂದರೆ ತುಂಬಾ ಲೇಟ್ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ಚಿಕ್ಕ ಲಕ್ಷ್ಮೀ ವಿಗ್ರಹ ಇದ್ದರೆ ಆ ದಿನ ನಾವು ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬೇಕು. ಒಂದು ಗ್ಲಾಸ್ನಲ್ಲಿ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಮತ್ತು ಕಲ್ಸಕ್ಕರೆ ಅಥವಾ ತುಪ್ಪ, ಈ ರೀತಿ ಐದು ವಸ್ತುನ ಸೇರಿಸ್ಬಿಟ್ಟು ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬೇಕು. ಎಲ್ಲನೂ ಒಂದೇ ಗ್ಲಾಸ್ನಲ್ಲಿ ಹಾಕ್ಕೊಂಡು ಅಭಿಷೇಕವನ್ನು ಮಾಡ್ಕೊಳ್ಳಿ. ಆಮೇಲೆ ಉಳಿದ ಪೂಜೆಯನ್ನು ಮಾಡ್ಕೋಬೇಕು. ಇವಾಗ ಮೂರು ಸ್ಟೆಪ್ಸ್ ಮಾಡಿ ಕೂರಿಸ್ತೀವಿ ಅನ್ನೋರು ಅದರಲ್ಲಿ ಕೆಳಗಿರುವ ಸ್ಟೆಪ್ಸ್ನಲ್ಲಿ ಹಣ್ಣುಗಳನ್ನು ಇಟ್ಕೋಬೋದು. ಎರಡನೇ ಸ್ಟೆಪ್ನಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ಕೋಬೋದು. ಇನ್ನು ದೇವಿಯ ಬಲಭಾಗಕ್ಕೆ ಗಣಪತಿಯನ್ನು ಕೂಡ ಇಡ್ಬೋದು. ಇನ್ನೊಂದು ಪೀಠದ ಮೇಲೆ ಒಂದು ತಾಮ್ರದ ತಟ್ಟೆನಲ್ಲಿ ಅಕ್ಕಿನ ಹಾಕಿ ಲಕ್ಷ್ಮೀ ವಿಗ್ರಹ ಮತ್ತು ಲಕ್ಷ್ಮೀ ನಾರಾಯಣರ ವಿಗ್ರಹ ಇಟ್ಟು ಅಲ್ಲಿ ಕೂಡ ಗೆಜ್ಜೆ ವಸ್ತ್ರನ ಇಟ್ಟು ತಾವರೆ ಹೂ ಎಲ್ಲನೂ ಇಡಬೇಕು. ಇನ್ನು ಪ್ರತಿದಿನ ಪೂಜೆ ಮಾಡುವ ದೇವರ ವಿಗ್ರಹ ಒಂದು ತಟ್ಟೆನಲ್ಲಿ ಅಮ್ಮನವ್ರಿಗೆ ಸೀರೆ, ಬಳೆ ಇದನ್ನೆಲ್ಲ ಒಂದು ತಟ್ಟೆನಲ್ಲಿ ಇಡ್ಬೋದು. ಇನ್ನೊಂದು ಕಡೆ ಕಾಮಾಕ್ಷಿ ದೀಪವನ್ನು ಉತ್ತರಕ್ಕೆ ಮುಖ ಮಾಡಿ ದೀಪವನ್ನು ಹಚ್ಚಬೇಕು. ಆಮೇಲೆ ವೀಳ್ಯದೆಲೆ ಮೇಲೆ ತೆಂಗಿನಕಾಯಿ ಇಡಬೇಕು. ಇದು ಪೂರ್ಣ ಫಲ ಅಂತ ಇದನ್ನು ಕೂಡ ಪೂಜೆ ದಿನ ಇಡಬೇಕು. ಆಮೇಲೆ ದೇವಸ್ಥಾನಕ್ಕೂ ಕೂಡ ಮಡ್ಲಕ್ಕೆ ಕೂಡ ಸಲ್ಲಿಸ್ಬೋದು. ಆಗ ಆ ತೆಂಗಿನಕಾಯಿನ ಕೂಡ ದೇವಸ್ಥಾನಕ್ಕೆ ಕೊಡಬೇಕು. ಈ ಥರ ಮಾಡೋದು ತುಂಬ ಒಳ್ಳೆಯದು. ಇನ್ನು ತೆಂಗಿನಕಾಯಿನ ಒಡೆದ್ಬಿಟ್ಟು ಪೂಜೆಗೆ ಇಡ್ತೀವಿ, ಅದು ಕೂಡ ತುಂಬ ಒಳ್ಳೆಯದು. ಅದ್ರ ಜೊತೆಗೇನೆ ಈ ಥರ ಪೂರ್ಣ ಫಲ ಇದನ್ನು ಕೂಡ ಒಳ್ಳೆಯದು. ಸೀರೆನ ಉಡ್ಸೋರಾದರೆ ಬ್ಲೌಸ್ ಪೀಸು, ಬಳೆ, ಅರಿಶಿನ ಕುಂಕುಮ ಪ್ಯಾಕೆಟು ಮತ್ತು ಗೌರಿ ಸಾಮಾನು ಅಂತ ನಾವೇನು ಹೇಳ್ತೀವಿ ಅಂದರೆ ಬಿಚ್ಚಾಲೆ ಪ್ಯಾಕೆಟು, ಅದು ಗ್ರಂಥಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ, ಅದನ್ನು ಇಡಬೇಕು. ಸೀರೆ ಉಡ್ಸೋದಿಲ್ಲ ಅನ್ನೋರು ಸೀರೆ ಜೊತೆಗೆ ಎಕ್ಸ್ಟ್ರಾ ಬ್ಲೌಸ್ ಪೀಸ್ನ ತೊಗೊಂಡು ಬರೀ ಬ್ಲೌಸ್ ಪೀಸ್ನಲ್ಲೇ ಕಳಶಕ್ಕೆ ಉಡಿಸ್ಬೋದು. ಇನ್ನು ವರಮಹಾಲಕ್ಷ್ಮಿ ಕಳಶದ ಸ್ಥಾಪನೆ ಎಲ್ಲಿ ಮಾಡಬೇಕು? ನೀವು ದೇವರ ಮನೆಯಲ್ಲಿ ಕೂರಿಸ್ತೀರಾ ಅಥವಾ ನೀವು ಹೊರಗಡೆ ಹಾಲ್ನಲ್ಲಿ ಕೂರಿಸ್ತೀರಾ ಅದನ್ನು ನೋಡ್ಕೊಳ್ಳಿ. ಅಲ್ಲಿ ಒಂದು ಮಡಿ ಬಟ್ಟೆನ ಹಾಕಿ ಅಲ್ಲಿ ಒಂದು ಮಣೆನ ಇಟ್ಟು ಅದ್ರ ಮೇಲೆ ಒಂದು ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ಅಕ್ಕಿನ ಹಾಕಿ ಅಕ್ಕಿ ಮೇಲೆ ಶ್ರೀಮ್ ಅನ್ನೋ ಬೀಜಾಕ್ಷರಿ ಮಂತ್ರವನ್ನು ಬರಿಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಬಿಡಿ ಹೂವು, ಕೆಂಪು ಹೂವು ಅಥವಾ ಬಿಲ್ಪತ್ರೆ ಹಾಕ್ಬಿಟ್ಟು ಅದ್ರ ಮೇಲೆ ಕಳಶ ಸ್ಥಾಪನೆ ಮಾಡಬೇಕು. ತುಂಬ ಜನ ಮಾರನೇ ದಿನ ಶುಕ್ರವಾರ ಸೀರೆ ಎಲ್ಲ ಉಡಿಸಿ ಎಲ್ಲನೂ ಜೋಡಿಸೋ ಹೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಹಿಂದಿನ ದಿನ ಗುರುವಾರ ರಾತ್ರಿಯೇ ನೀರು ತುಂಬಿ ಕಳಶವನ್ನು ಇಟ್ಟು ಸೀರೆ ಉಡಿಸಿ ಇಟ್ಬಿಡೋದು. ಮಾರನೇ ದಿನ ಎಲೆ ತೆಂಗಿನಕಾಯಿ ಇಟ್ಟರೆ ಅಲ್ಲಿಗೆ ನಾವು ಕಳಶ ಇಟ್ಟಂಗೆ ಲೆಕ್ಕ ಅಂತ ಬರುತ್ತೆ ಅಂತ ತಿಳ್ಕೊಂಡಿರ್ತಾರೆ ಅಲ್ವಾ? ತುಂಬ ಜನ ಈ ತಪ್ಪನ್ನು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಈ ಥರ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಯಾವ ಸಮಯದಲ್ಲಿ ನೀರು ತುಂಬಿ ಕಳಶ ಇಡ್ತೀರಾ, ಕಳಶ ಅಂದರೆ ತಾಮ್ರದ ಬಿಂದಿಗೆ ಇರ್ಬೋದು ಅಥವಾ ಬೆಳ್ಳಿ ಚೊಂಬೆ ಇರ್ಬೋದು, ಏನು ಇಟ್ಟಿರ್ತೀರ ಅಲ್ಲಿಗೆ ನೀವು ಕಳಶ ಇಟ್ಟಂತೆ ಲೆಕ್ಕ ಬರುತ್ತೆ. ಅದಕ್ಕೋಸ್ಕರ ಟೈಮ್ ಅನ್ನೋದನ್ನು ನೋಡ್ಕೊಳ್ಳಿ. ಒಳ್ಳೆ ಟೈಮ್ನಲ್ಲಿ ಕಳಶ ಪ್ರತಿಷ್ಠಾಪನೆ ಮಾಡಬೇಕು. ಇದಕ್ಕೋಸ್ಕರ ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಇನ್ನು ತುಂಬ ಜನ ದೇವರ ಅಲಂಕಾರನ ಹಿಂದಿನ ದಿನವೇ ಮಾಡಿರ್ತಾರೆ ಅಂತ ನೀವು ಅಂದ್ಕೊಂಡಿರ್ತೀರ, ಆದರೆ ಅವರು ಹೇಗೆ ಜೋಡಿಸಿರ್ತಾರೆ ಅನ್ನೋದನ್ನು ಸರಿಯಾಗಿ ಅಬ್ಸರ್ವ್ ಮಾಡಿರೋದಿಲ್ಲ.
ದೇವರ ಅಲಂಕಾರನ ಮಾಡಿಟ್ಟಿರ್ತಾರೆ ಅವರು. ಪೂಜೆ ಮಾಡುವಂಥದ್ದು ಕೆಳಗಡೆ ಒಂದು ಲಕ್ಷ್ಮೀ ಕಳಶವನ್ನು ಸ್ಥಾಪನೆ ಮಾಡ್ಕೊಂಡಿರ್ತಾರೆ. ಅದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇಲ್ಲ ಅಮೃತ ಗಳಿಗೆನಲ್ಲಿ ಆಗಿರ್ಬೋದು. ಸಿಂಪಲ್ ಆಗಿ ಒಂದು ಕಳಶವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಆ ಕಳಶವನ್ನೇ ಅವರು ಪೂಜೆಯನ್ನು ಮಾಡೋದು. ಅಲಂಕಾರಕ್ಕೆ ಮೇಲ್ಗಡೆ ಅವರು ಸೀರೆಯನ್ನು ಉಡಿಸಿ ಅಲಂಕಾರ ಮಾಡಿ ಲಕ್ಷ್ಮೀ ದೇವಿಯನ್ನು ಸ್ಥಾಪನೆ ಮಾಡಿರ್ತಾರೆ. ಆದರೆ ಪೂಜೆ ಮಾಡೋದು ಕೆಳಗಿರುವ ಕಳಶಕ್ಕೆ, ಅದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಅಮೃತ ಗಳಿಗೆನಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಅದಕ್ಕೋಸ್ಕರ ಈ ಥರ ಕನ್ಫ್ಯೂಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಿಂದಿನ ದಿನ ರೆಡಿ ಮಾಡಿಟ್ಕೊಂಡಿರ್ತಾರೆ ಅಂತ ಎಲ್ಲರೂ ಕೂಡ ಇದೇ ರೀತಿ ಮಾಡಿರೋದಿಲ್ಲ. ನಾವು ಈ ಒಂದು ಲಕ್ಷ್ಮೀ ಕಳಶವನ್ನು ಪ್ರತಿಷ್ಠಾಪನೆ ಮಾಡೋದು ಈ ಒಂದು ಕಳಶಕ್ಕೇನೆ ನಾವು ಪೂಜೆ ಮಾಡೋದು. ನಾವೇನು ಮಾಡ್ಬೋದು ಅಂತ ಅಂದರೆ ಸೀರೆಗೆ ನೀಟಾಗಿ ನೆರಿಗೆ ಎಲ್ಲ ತೆಗೆದು ಪಿನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೋಬೋದು. ಬೆಳಗ್ಗೆ ಕಳಶವನ್ನು ಇಟ್ಟ ತಕ್ಷಣ ಸೀರೆನ ಸುಲಭವಾಗಿ ಉಡಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅಮ್ಮನವರ ಮುಖವಾಡದ ಅಲಂಕಾರ ಬೇಕಿದ್ದರೆ ಹಿಂದಿನ ದಿನ ರಾತ್ರಿನೇ ಮಾಡಿ ಅದನ್ನು ಸೇಫಾಗಿ ಎತ್ತಿಡಿ. ಹಾಗೆ ಧರಿಸ್ಬೇಕಾಗಿರುವ ಒಡವೆಗಳು ಎಲ್ಲನೂ ಕೂಡ ಒಂದು ತಟ್ಟೆಯಲ್ಲಿ ರೆಡಿ ಮಾಡಿ ಇಟ್ಕೋಬೇಕು. ಆಗ ನಾವು ಕಳಶ ಪ್ರತಿಷ್ಠಾಪನೆ ಮಾಡಿದಾಗ ಆ ತಕ್ಷಣ ಅಲಂಕಾರನ ಮಾಡ್ಬೋದು. ಇವಾಗ ಯಾವ್ಯಾವ ಸ್ತೋತ್ರಗಳನ್ನು ಮಂತ್ರಗಳನ್ನು ಹೇಳ್ಕೋಬೇಕು ಅಂದರೆ ಕಳಶವನ್ನು ಮೊದಲು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಮೊದಲು ನಾವು ಗಂಗೆ ಪೂಜೆನ ಮಾಡ್ಕೋಬೇಕು. ನಾ ಆಗಲೇ ಹೇಳ್ದಂಗೆ ಗಂಗೆ ಪೂಜೆ ಮಾಡಿ ನೀರನ್ನು ತೆಗೆದು ಇಟ್ಕೊಂಡಿರ್ತೀವಿ. ಕಳಶ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಇನ್ನೊಂದು ಸಲ ಗಂಗೆ ಮಂತ್ರವನ್ನು ಹೇಳ್ಕೋಬೇಕು. ಅದು ಯಾವ ರೀತಿ ಅಂತ ಅಂದರೆ ಕಳಶವನ್ನು ಇಟ್ಟ ಮೇಲೆ ಅದ್ರ ಮೇಲೆ ನಿಮ್ಮ ಬಲಗೈಯನ್ನು ಇಟ್ಬಿಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಈ ಒಂದು ಮಂತ್ರವನ್ನು ಹೇಳ್ಕೋಬೇಕಾಗುತ್ತೆ. ನಾವು ಗಂಗೆ ಪೂಜೆನ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ಕಳಶಕ್ಕೆ ಎಲೆ ತೆಂಗಿನಕಾಯಿನ ಕೂಡ ಇಟ್ಟು ಪ್ರಾಣ ಪ್ರತಿಷ್ಠಾಪನೆನ ಮಾಡ್ಕೋಬೇಕು. ಆಮೇಲೆ ನಮಸ್ಕಾರ ಮಾಡಿಕೊಂಡು ಆ ನಂತರ ಸೀರೆನ ಉಡಿಸಿ ಮುಖವಾಡನ ಧರಿಸಿ ಅಲಂಕಾರನ ಮಾಡ್ಕೊಳ್ಳಿ. ಆ ನಂತರ ನವದೋರ ಸ್ಥಾಪನಂ ಅಂತ ಇದೆ. ಅಂದರೆ ಈಗ ವ್ರತದಾರ ಕೈಗೆ ಕಟ್ಕೊಂಡಿರ್ತೀವಲ್ಲ, ಅದು ಮದುವೆ ಆಗಿರೋರಿಗೆ ಒಂಬತ್ತು ಎಳೆ ದಾರ ಹನ್ನೆರಡು ಗಂಟನ ಕಟ್ಟಬೇಕಾಗುತ್ತೆ, ಅಂದರೆ ಹಾಕೋಬೇಕಾಗುತ್ತೆ. ಒಂದು ಸೇವಂತಿಗೆ ಹೂವನ್ನ ಇಟ್ಬಿಟ್ಟು ನಾವು ಕಟ್ಕೋಬೇಕಾಗುತ್ತೆ. ಮದುವೆ ಆಗದೇ ಇರೋ ಹೆಣ್ಮಕ್ಳು ಅವ್ರಿಗೆ ಐದು ಎಳೆ ದಾರ ಒಂಬತ್ತು ಗಂಟನ ಹಾಕಿ ಒಂದು ಸೇವಂತಿಗೆನ ಹೂನ ಇಟ್ಬಿಟ್ಟು ಕಟ್ಟಬೇಕು. ಈ ಥರ ನಮ್ಮ ಕಳಶ ಪೂಜೆ, ಪ್ರಾಣ ಪ್ರತಿಷ್ಠಾಪನೆ, ಕಳಶದ ಅಲಂಕಾರ ಎಲ್ಲನೂ ಕೂಡ ಆದಮೇಲೆ ಆ ದಾರಗಳನ್ನು ದೇವಿಯ ಪಾದದ ಹತ್ತಿರ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು. ಆಮೇಲೆ ನಮಗಿಂತ ದೊಡ್ಡವ್ರ ಕೈಯಲ್ಲಿ ಅದನ್ನು ಕಟ್ಟಿಸ್ಕೋಬೇಕು. ಅಂದರೆ ಮುತ್ತೈದೆಯರು ಇರ್ತಾರಲ್ಲ, ಅವರ ಹತ್ತಿರ ಕಟ್ಟಿಸ್ಕೋಬೋದು, ಇಲ್ಲ ಯಜಮಾನರ ಹತ್ತಿರ ಕಟ್ಟಿಸ್ಕೋಬೋದು. ಇನ್ನು ನಮಗಿಂತ ಚಿಕ್ಕವರಿಗೆ ನಾವೇ ಕಟ್ಟಬೇಕು. ಆಮೇಲೆ ಪೂಜೆಗೆ ಕೂತ್ಕೋಬೇಕು. ಒಂದು ಪಂಚಪತ್ರೆಯಲ್ಲಿ ನೀರನ್ನು ಇಟ್ಕೋಬೇಕು. ಬಿಡಿ ಹೂನ ಒಂದು ತಟ್ಟೆಯಲ್ಲಿ ಇಟ್ಕೋಬೇಕು. ಇನ್ನೊಂದು ಬಟ್ಲಲ್ಲಿ ಅಕ್ಷತೆನ ಇಟ್ಕೋಬೇಕು. ಇನ್ನೊಂದು ಖಾಲಿ ತಟ್ಟೆನೂ ಕೂಡ ಇಟ್ಕೋಬೇಕು. ಈ ಥರ ಕೈಯಲ್ಲಿ ಹೂವನ್ನ ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮುಗಿದ ಮೇಲೆ ಒಗ್ಗರಣೆಯಿಂದ ನೀರನ್ನು ತೊಗೊಂಡ್ಬಿಟ್ಟು ಕೈ ಮೇಲೆ ಹಾಕ್ಕೊಂಡು ಆ ತಟ್ಟೆನಲ್ಲಿ ಬಿಡಬೇಕು.
ಸಂಕಲ್ಪದ ಮಂತ್ರ ಬುಕ್ನಲ್ಲಿ ಕೊಟ್ಟಿರ್ತಾರೆ, ಅದನ್ನು ಓದ್ಕೋಬಹುದು. ಇದಾದ ನಂತರ ಗಣಪತಿ ಪೂಜೆನ ಮಾಡ್ಕೋಬೇಕು. ಗಣಪತಿ ಮಂತ್ರನ ಹೇಳ್ಕೋಬೇಕು. ಅಂದರೆ ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯತೆ ಸರ್ವ ವಿಘ್ನೋಪಶಾಂತೆಯೇ, ಈ ಒಂದು ಮಂತ್ರನ ಹೇಳ್ಕೊಂಡು ಗಣಪತಿನ ಪೂಜೆನ ಮಾಡ್ಕೋಬೇಕು. ಆನಂತರ ಮನೆ ದೇವ್ರನ್ನ ಪೂಜೆ, ಮನೆ ದೇವರ ಸ್ಮರಣೆ, ನಾರಾಯಣರ ಸ್ಮರಣೆ, ನಾರಾಯಣರ ಮಂತ್ರವನ್ನು ಹೇಳ್ಕೊಂಡು ಮಹಾಲಕ್ಷ್ಮಿಯ ಪೂಜೆಯನ್ನು ಶುರು ಮಾಡಬೇಕು. ಯಾವಾಗಲೇ ಆಗಲಿ ಲಕ್ಷ್ಮೀ ಪೂಜೆನ ಮಾಡಿದರೂ ಕೂಡ ನಾರಾಯಣರ ಮಂತ್ರ ಸ್ತೋತ್ರನ ಹೇಳ್ಕೊಂಡು ಆ ನಂತರ ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕು. ಈ ಥರ ಮಾಡಿದರೆ ಬೇಗನೆ ಲಕ್ಷ್ಮೀ ಖುಷಿ ಆಗ್ತಾರೆ. ನಾವು ಯಾರದೇ ಮನೆಗೆ ಹೋದರೂ ಕೂಡ ಮೊದಲು ನಮ್ಮ ಗಂಡನಿಗೆ ಮರ್ಯಾದೆ ಕೊಟ್ಟರೆ ಅಲ್ವಾ ಖುಷಿ ಆಗುತ್ತೆ. ಅದೇ ರೀತಿಯೇ ನಾವು ಮೊದಲು ನಾರಾಯಣನ ಸ್ಮರಣೆ ಮಾಡಬೇಕು, ಆ ನಂತರ ಲಕ್ಷ್ಮೀ ಪೂಜೆನ ಶುರು ಮಾಡಬೇಕು. ಇನ್ನು ಈ ಬುಕ್ನಲ್ಲಿ ವಿವಿಧ ಪೂಜೆಗಳು ಅಂತ ಇರುತ್ತೆ, ಪುಷ್ಪ ಪೂಜೆ, ಮಂತ್ರ ಪೂಜೆ ಅಂತ ಎಲ್ಲ ಕೊಟ್ಟಿರ್ತಾರೆ. ನಿಮಗೆ ಈ ಎಲ್ಲ ಮಂತ್ರಗಳನ್ನು ಹೇಳೋದಕ್ಕೆ ಬಂದರೆ ಹೇಳ್ಬೋದು, ಅಥವಾ ಒಂದೊಂದೇ ಮಂತ್ರನ ಹೇಳ್ಕೊಂಡು ನಾವು ಬಿಡಿ ಹೂವು ಪತ್ರೆಗಳನ್ನು ಉಪಯೋಗಿಸ್ಕೊಂಬಿಟ್ಟು ಅರ್ಚನೆ ಮಾಡ್ತೀವಿ ನಾವು ಹೇಳಬೇಕು ಅಂತ ಅಂದರೆ ಅದು ಸಾಧ್ಯ ಆಗೋದಿಲ್ಲ. ಏಕೆಂದರೆ ದೇವಸ್ಥಾನದಲ್ಲಿ ಅರ್ಚಕರಿಗೆ ಅದು ಬಾಯ್ಹಾಟ್ ಆಗಿರುತ್ತೆ, ಆದರೆ ನಮಗೆ ಆ ರೀತಿ ಮಾಡೋದಕ್ಕೆ ಆಗೋದಿಲ್ಲ. ಅದು ನಾವು ಏನು ಮಾಡ್ಬೋದು ಅಂತಂದರೆ ಹೂವು ಮತ್ತು ಅಕ್ಷತೆನ ಮತ್ತು ಪತ್ರೆಗಳನ್ನು ಇಟ್ಕೋಬೇಕು. ಗರಿಕೆ, ಕಾಮಕಸ್ತೂರಿ, ಬಿಲ್ಪತ್ರೆ, ಮರುಗ, ದವನ, ಈ ರೀತಿ ನಿಮಗೆ ಯಾವುದು ಸಿಗುತ್ತೋ ಪತ್ರೆಗಳನ್ನು ಇಟ್ಕೊಳ್ಳಿ. ಮತ್ತು ಬಿಡಿ ಹೂಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ. ಕೈಯಲ್ಲಿ ಹೂ ಅಕ್ಷತೆ ಮತ್ತು ಇದಿಷ್ಟು ಇಟ್ಕೊಂಡು ಇದಿಷ್ಟು ಸ್ತೋತ್ರನ ಒಂದು ಸಲ ಹೇಳ್ಕೊಂಡು ಹೂ ಅಕ್ಷತೆಯನ್ನು ದೇವಿಯ ಮುಂದೆ ಹಾಕಿ ಈ ರೀತಿ ಕೂಡ ಮಾಡ್ಕೋಬೋದು. ಮತ್ತು ಗಣಪತಿನ ಪೂಜೆನ ಮಾಡಿದ ಮೇಲೆ ಲಕ್ಷ್ಮೀ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಇದಾದ ನಂತರ ಡೈರೆಕ್ಟಾಗಿ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಬೋದು. ಅಷ್ಟೋತ್ತರದಲ್ಲಿ ಅಮ್ಮನವರ ನೂರ ಎಂಟು ನಾಮಗಳನ್ನು ಹೇಳ್ಕೊಂಡು ಪೂಜೆನ ಮಾಡ್ಕೊಳ್ಳಿ. ಈ ಬಿಡಿ ಹೂವು ಜೊತೆ ಕಮಲದ ದಳಗಳನ್ನು ಕೂಡ ಇಟ್ಕೊಳ್ಳಿ. ಆಮೇಲೆ ಇದರಲ್ಲಿ ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ಹೂವಿನಿಂದ ಅರ್ಚನೆ ಆದರೂ ಸರಿ ಅಥವಾ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಆಮೇಲೆ ಊದ್ಗಡ್ಡಿಯಿಂದ ಬೆಳಗಿ ಘಂಟಾನಾದವನ್ನು ಮಾಡ್ಕೊಳ್ಳಿ. ಆಮೇಲೆ ಕಥೆಯನ್ನು ಓದೋದಕ್ಕೆ ಪ್ರಾರಂಭ ಮಾಡ್ಕೋಬೇಕು. ಕಥೆಯನ್ನು ಓದುವ ಸಮಯಕ್ಕೆ ಎಲ್ಲರೂ ಕೂಡ ಸ್ನಾನ ಎಲ್ಲ ಮಾಡಿ ಪೂಜೆಗೆ ಕೂತ್ಕೊಂಡ್ರೆ ಒಳ್ಳೆಯದು. ಎಲ್ಲರ ಕೈಗೂ ಕೂಡ ಹೂವು ಅಕ್ಷತೆಯನ್ನು ಕೊಟ್ಟು ಸ್ವಲ್ಪ ಜೋರಾಗಿಯೇ ಕಥೆಯನ್ನು ಓದೋದಕ್ಕೆ ಶುರು ಮಾಡಬೇಕು. ಎಲ್ಲರೂ ಕೂಡ ಕಥೆಯನ್ನು ಕೇಳೋದು ತುಂಬ ಒಳ್ಳೆಯದು. ಕತೆ ಓದಿದ ನಂತರ ಒಂದ್ಸಲ ಕರ್ಪೂರ ಬೆಳಗ್ಬಿಟ್ಟು ಲಕ್ಷ್ಮಿಯ ಹಾಡನ್ನು ಬಂದರೆ ಹಾಡ್ಕೊಳ್ಳಿ, ಇಲ್ಲ ಮಹಾಲಕ್ಷ್ಮಿ ಅಷ್ಟಕಂನ ಹೇಳ್ಕೊಳ್ಳಿ. ಅಥವಾ ಇದೇ ಬುಕ್ನಲ್ಲಿ ಅಷ್ಟಲಕ್ಷ್ಮಿಯ ಸ್ತೋತ್ರವನ್ನು ಕೊಟ್ಟಿದ್ರೆ ಅದನ್ನು ಕೂಡ ಹಾಡಿನ ರೂಪದಲ್ಲಿ ಹೇಳೋದು ಒಳ್ಳೆಯದು. ಇಲ್ಲ ನಿಮಗೆ ಯಾವುದಾದ್ರೂ ಲಕ್ಷ್ಮಿ ಹಾಡು ಗೊತ್ತಿದ್ದರೆ ಅದನ್ನು ಕೂಡ ಹೇಳ್ತಾ ಅಮ್ಮನಿಗೆ ಆರತಿನ ಮಾಡಬೇಕು. ಇದಾದ ನಂತರ ಇನ್ನೂ ಸಮಯ ಇದೆ ಅಂತ ಅಂದರೆ ಲಕ್ಷ್ಮೀ ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಅದನ್ನು ಹೇಳೋದಕ್ಕೆ ಬರಲಿಲ್ಲ ಅನ್ನೋರು ಅಷ್ಟೋತ್ತರ ಒಂದು ಮಾಡಿಕೊಂಡ್ರು ಸಾಕು. ಹೀಗೆ ಪೂಜೆ ಎಲ್ಲ ಮುಗಿದ ಮೇಲೆ ಎಲ್ಲರೂ ಕೂಡ ಅವರ ಕೈಯಲ್ಲಿರುವ ಹೂವು ಅಕ್ಷತೆಯನ್ನು ಅಮ್ಮನ ಪಾದದ ಹತ್ತಿರ ಹಾಕಬೇಕು. ಆಮೇಲೆ ಆರತಿಯನ್ನು ಮಾಡಬೇಕು. ಮೊದಲಿಗೆ ಬೆಟ್ಟದ ನೆಲ್ಲಿಕಾಯಿಯ ಆರತಿಯನ್ನು ಮಾಡಬೇಕು. ಆಮೇಲೆ ಪಂಚಾರತಿ ಮಾಡಬೇಕು. ಪಂಚಾರತಿಗೆ ಐದು ತುಪ್ಪದ ಬತ್ತಿನ ಇಟ್ಟು ತುಪ್ಪದ ಆರತಿಯನ್ನು ಬೆಳಗಬೇಕು. ಅದಾದ ನಂತರ ಇನ್ನೊಂದು ತಟ್ಟೆಯಲ್ಲಿ ಎರಡು ತುಪ್ಪದ ಬತ್ತಿನ ಇಟ್ಟು ಅದನ್ನು ಕೂಡ ಆರತಿನ ಮಾಡ್ಕೋಬೇಕು. ಆಮೇಲೆ ಅದನ್ನು ಸ್ವಲ್ಪ ನೀರಾಕಿ ಅರಿಶಿನ ಕುಂಕುಮನ ಇಟ್ಬಿಟ್ಟು, ಅಂದರೆ ಕೆಂಪಾರತಿನ ಮಾಡ್ಕೊಂಬಿಟ್ಟು ಅಲ್ಲಿ ಕೆಳಗಡೆ ಎಡಭಾಗದಲ್ಲಿ ಇಡಬೇಕು. ಇನ್ನು ಕೊನೆಯಲ್ಲಿ ಮಹಾಮಂಗಳಾರತಿನ ಮಾಡಿಕೊಂಡು ಮನೆಯವ್ರಿಗೆಲ್ರಿಗೂ ಕೂಡ ಕೊಟ್ಟು ಆರತಿನ ತಗೊಳ್ಳಿ. ಪ್ರದಕ್ಷಿಣೆ ಹಾಕಿ ಮೂರು ಅಥವಾ ಎಂಟು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಇದಿಷ್ಟು ಕೂಡ ಪೂರ್ಣ ಫಲ ಕೊಡುವಂಥ ವರಮಹಾಲಕ್ಷ್ಮಿ ಹಬ್ಬದ ಪೂಜಾ ವಿಧಾನವನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.